ನಮಸ್ತೆ ಸ್ನೇಹಿತರೆ, ಗುರುವಾರದ ಶುಭಾಶಯಗಳು. ನಾನಿವತ್ತು ಏನದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಫೈನಲಿ ನನಗೆ 25K ಆಗಿದೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇದು 25K ಆಗಿ 4 ಡೇಸ್ ಆಯಿತು. ಸೊ ನಾನು ಇವತ್ತು ಗುರುವಾರನೇ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. 5K ಆಗಿದೆ ಅಂದರೆ ನಿಮ್ಮ ಸಪೋರ್ಟ್ ಎಲ್ಲ ನನ್ನ ಮೇಲಿದೆ ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ನಾನಂತೂ ನಿಮ್ಮೆಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಮತ್ತು ಇವತ್ತು ನನಗೆ 25K ಆಗೋದಕ್ಕೆ ನನಗೆ ತುಂಬ ಎಫೆಕ್ಟ್ ಕೊಟ್ಟಿರೋದು ನನ್ಗೆ ಇವತ್ತು ಇಷ್ಟು ಫಾಲೋವರ್ಸ್ ಆಗೋದಕ್ಕೆ ಕಾರಣ ನನಗೆ ಸೌಮ್ಯಶ್ರೀ ಅಕ್ಕನೇ. ಯಾಕಂದರೆ ನನಗೆ ವಿಡಿಯೋಸ್ ಈ ಥರ ಮಾಡು, ಯೂಟ್ಯೂಬ್ ಓಪನ್ ಮಾಡು ಅಂತ ಎಂಕರೇಜ್ ಮಾಡಿದ್ದು ನಮ್ಮ ಅಕ್ಕ. ನಾನು ಫಸ್ಟು ಅವರಿಗೆ thanks ಹೇಳ್ತೀನಿ. ಮತ್ತು ನನ್ನನ್ನು ಫಾಲೋ ಮಾಡಿರೋರು ಎಲ್ರಿಗೂ ನಾನು thank you so much ಹೇಳ್ತೀನಿ. ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೆ ತುಂಬ ಜನ ಹೇಳಿದರು, ಬಟ್ ಯಾಕೋ ಗೊತ್ತಿಲ್ಲ ನನಗೆ ಯಾರು ಹೇಳಿರೋದು ನನ್ನ ತಲೆಗೆ ಹೋಗಲಿಲ್ಲ. ಬಟ್ ನಮ್ಮ ಸೌಮ್ಯಶ್ರೀ ಅಕ್ಕ ಹೇಳಿದಾಗ ನನಗೆ ಅಷ್ಟು ಚೆನ್ನಾಗಿ ತಲೆಗೆ ಹೋಗಿ ನಾನು ವಿಡಿಯೋ ಯೂಟ್ಯೂಬ್ ಓಪನ್ ಮಾಡಬೇಕು, ವಿಡಿಯೋಸ್ ಮಾಡಬೇಕು ಅನ್ನೋದು ನನಗೆ ನನ್ನ ತಲೆಗೆ ಬಂತು. ಸೊ ಅವರಿಗೆ ನಾನು ಫಸ್ಟ್ thank you ಹೇಳ್ತೀನಿ. ಹೀಗೆ ಅವರು ಯಾವ ಥರ ವಿಡಿಯೋಸ್ ಮಾಡಬೇಕು, ಯಾವ ಟೈಮಿಗೆ ಅಪ್ಲೋಡ್ ಮಾಡಬೇಕು ಅಂತ ನನಗೆ ತುಂಬ ಸಪೋರ್ಟ್ ಮಾಡಿ ಹೇಳ್ಕೊಟ್ಟಿದ್ದಾರೆ. ಒಂದು ದಿನಕ್ಕೂ ಅವ್ರು ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿಲ್ಲ. ನಾನು ಏನಾದರೂ ಎಡಿಟ್ ಮಾಡೋದು ಗೊತ್ತಾಗಲಿಲ್ಲ ಅಂದರೆ ಕಾಲ್ ಮಾಡಿದಾಗ ನನಗೆ ಇದೇ ಥರ ಎಡಿಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಅವ್ರು ನನಗೆ ಒಂಥರ ಗುರುಗಳಂತಲೇ ಹೇಳ್ಬೋದು. ನನಗೆ 8,000 ಫಾಲೋವರ್ಸ್ ಇರಬೇಕಾದ್ರೆ ಅವ್ರು ನನಗೆ ಕೊಲಾಬ್ ಮಾಡಿದ್ರು. ಕೆಲವೊಬ್ಬೊಬ್ರು ಇಷ್ಟು ಕಮ್ಮಿ ಜನ ಫಾಲೋವರ್ಸ್ ಇದ್ದಾರೆ, ಹೆಂಗೆ ಇವ್ರಿಗೆ ಕೊಲಾಬ್ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಬಟ್ ಆ ಯಾಕ ಒಂದು ಚೂರು ಯೋಚನೆ ಮಾಡದೆ ನನಗೆ ಕೊಲಾಬ್ ಮಾಡಿದ್ರು. ಸೊ ಅವ್ರು ಕೊಲಾಬ್ ಮಾಡಿದ್ಮೇಲೆ ನನಗೆ ತುಂಬ ಜನ ಫಾಲೋವರ್ಸ್ ಆದರು. ಅದು ನನಗೆ ತುಂಬ ಖುಷಿ ಆಗುತ್ತೆ. ಕೆಲವೊಬ್ಬೊಬ್ರು ಫಾಲೋವರ್ಸ್ ಜಾಸ್ತಿ ಇದ್ರೆ ಆಟಿಟ್ಯೂಡ್ ಇರುತ್ತೆ. ಅದು ನಾನು ತುಂಬ ಹತ್ತಿರದಿಂದ ಕೆಲವೊಂದಷ್ಟು ಜನಗಳನ್ನ ನೋಡಿ. ಮನೇಲಿ ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಮಗಳು ತುಂಬ ಸಪೋರ್ಟ್ ಮಾಡ್ತಾಳೆ. ನಾನು ಎಷ್ಟೇ ಬೈದ್ರೂ ಮಮ್ಮಿ ವಿಡಿಯೋ ಮಾಡಲ್ವಾ ನೀನು, ವಿಡಿಯೋ ಮಾಡಲ್ವಾ ಅಂತ ಕೇಳ್ತಿರ್ತಾಳೆ. ಮತ್ತು ನಾನು ಹೊರಗಡೆ ಹೋದಾಗ ನನ್ನ ತಂಗಿ ಅವಳಂತೂ ನನಗೆ ಎಷ್ಟೇ ಟೆನ್ಷನಲ್ಲಿ ಇದ್ರು, ಅಕ್ಕ ನೀನು ಈ ವಿಡಿಯೋ ಮಾಡಿಲ್ಲ, ಈ ವಿಡಿಯೋ ಮಾಡಕ್ಕ ಅಂತ ಹೇಳ್ತಾಳೆ. ಒಂಥರ ಇವರೆಲ್ಲ ನನಗೆ ಗುರುಗಳಿದ್ದಂಗೆ. ಆದರೆ ಫಸ್ಟ್ ಗುರು ನನಗೆ ನನ್ನ ಸೌಮ್ಯಶ್ರೀ ಅಕ್ಕನೇ. ನಾನು ಅವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ನನಗೆ ಇವತ್ತು ತುಂಬ ಖುಷಿಯಾಗಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂದರೆ 25,000 ಜನ ಫಾಲೋವರ್ಸ್ ಅಂದರೆ ಸುಮ್ಮನೆ ಆಗಲ್ಲ ಅದನ್ನೆಲ್ಲ. ಬಟ್ ನನಗೆ ಸಪೋರ್ಟ್ ಮಾಡ್ತಿರೋರೆಲ್ರಿಗೂ thank you so much. Soumyashree ಅಕ್ಕಂಗೂ thank you so much, love you. ನನ್ನನ್ನು ಫಾಲೋ ಮಾಡ್ತಾ ಇರೋರು ಎಲ್ರಿಗೂ ಲವ್ you. ನಾನು ತುಂಬ ಕಷ್ಟಪಡ್ತೀನಿ ವಿಡಿಯೋಸ್ ಮಾಡೋದಕ್ಕೆ. ಯಾಕಂದರೆ ನಾನು ಹೌಸ್ ವೈಫ್ ಅಲ್ಲ, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಟೈಮೇ ಇರಲ್ಲ. ಸ್ವಲ್ಪ ಸಿಗೋ ಟೈಮಲ್ಲಿ ನಾನು ವಿಡಿಯೋಸ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತೀನಿ. ಮತ್ತು ನನ್ನಿಂದ ಅಟ್ಲೀಸ್ಟ್ ಒಂದು 4 ಜನಕ್ಕೆ ಹೆಲ್ಪ್ ಆಗಬೇಕು ಅಂತ ನಾನು ಎಲ್ಲೋ ಒಂದು ಸ್ಯಾರಿ ತರಕ್ಕೆ ಹೋಗ್ತೀನಿ. ಸೊ ಅಲ್ಲಿ ನನಗೆ ಗೊತ್ತಾಗುತ್ತೆ ಇದು ಓಕೆ, ಜನಗಳಿಗೆ ಇಲ್ಲಿ ಕಮ್ಮಿ ರೇಟ್ ಸಿಗುತ್ತೆ ಅನ್ನೋಂಗಿದ್ರೆ ಮಾತ್ರ ನಾನು ವಿಡಿಯೋಸ್ ಮಾಡೋಕೋದು. ಇಲ್ಲಾಂದರೆ ನಾನು ಸುಮ್ಮನೆ ಎಲ್ಲ ವಿಡಿಯೋಸ್ ನಾನು ಹಾಕೋದು ಇಲ್ಲ. ಲಾಸ್ಟ್ ವೀಕಲ್ಲಿ ಮಂತ್ರಾಲಯ ವಿಡಿಯೋ ಮಾಡಿದ್ದೆ ನಾನು. ಅದು ಮಾಡೋ ರೀಸನ್ ಏನು ಅಂತಂದರೆ, ಈಗ ಕೆಲವೊಬ್ಬೊಬ್ಬರ ಹತ್ರ ದುಡ್ಡು ಇರುತ್ತೆ, ಕೆಲವೊಬ್ಬೊಬ್ಬರ ಹತ್ರ ಇರಲ್ಲ. ಈಗ ನಮ್ಮ ಹತ್ರ ಏನೋ 3 ಜನ ಹೋಗಿದ್ವಿ, ಏನೋ ಒಂದು ಶೇರಲ್ಲಿ ಒಂದು ರೂಮ್ ಮಾಡ್ಕೊಂಡ್ವಿ, 3,500 ಆದರೂ ನಾವು ಮಾಡ್ಕೋತೀವಿ. ಬಟ್ ಎಲ್ಲರೂ ಅದೇ ಥರ ಇರಲ್ಲ. ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ನಾನು ಆ ವಿಡಿಯೋ ಮಾಡಿದೆ. ಯಾವುದೇ ಫಾಲೋವರ್ಸ್ಗಾಗಲಿ ಲೈಕ್ಗಾಗಲಿ ನಾನು ಯಾವತ್ತೂ ವಿಡಿಯೋ ಮಾಡಲ್ಲ. ನನ್ನ ಖುಷಿಗೆ ನಾನು ಮಾಡೋದು. ತುಂಬ ಜನ ಅಂತಾರೆ, ನೀವು ರಾಯರ್ಗೆ ಅಷ್ಟೊಂದು ಹೂವು ಹಾಕ್ತೀರಾ, ಫಾಲೋವರ್ಸ್ ಆಗಲಿ, ಲೈಕ್ ಬರಲಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ. ನನ್ನ ಖುಷಿಗೆ ನಾನು ರಾಯರಿಗೆ ಪೂಜೆ ಮಾಡೋದು, ನನ್ನ ಖುಷಿಗೆ ನಾನು ರೆಡಿಯಾಗಿ ನಾನು ವಿಡಿಯೋಸ್ ಮಾಡೋಕೋದು. ಅದು ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಸೈಡಿಗೆ ತಳ್ಳಿ. ಯಾಕೆ ನೀವು ಬ್ಯಾಡ್ ಕಮೆಂಟ್, ಮತ್ತೆ ನನಗೆ ತುಂಬ ಬ್ಯಾಡ್ ಕಮೆಂಟ್ ಹಾಕ್ತೀರಾ, ನಿಮ್ಮ ಹಸ್ಬೆಂಡ್ ಇಲ್ವಾ ಅಂತ. ಯಾಕೆ ಬೇಕು ನಿಮಗೆ ಹಸ್ಬೆಂಡ್ ಕಟ್ಕೊಂಡು ನಿಮಗೆ ಏನಾಗಬೇಕು? ಕೆಲವೊಬ್ಬೊಬ್ಬರ ಮನೆಯಲ್ಲಿ ಹಸ್ಬೆಂಡು ವಿಡಿಯೋಗಳಿಗೆ ಬರಲ್ಲ. ಆಲ್ಮೋಸ್ಟ್ ನಾನು ಇನ್ಸ್ಟಾದಲ್ಲಿ ನೋಡೋದ್ರಲ್ಲಿ 99% ಹಸ್ಬೆಂಡ್ಗಳು ಕಾಣಿಸ್ಕೊಳ್ಳಲ್ಲ ವಿಡಿಯೋಗಳಲ್ಲಿ. ಯಾಕೆ ನೀವು ಗೊತ್ತಿದ್ರು ಯಾಕೆ ನೀವು ಕಮೆಂಟ್ ಹಾಕ್ತೀರಾ? ಲಾಸ್ಟ್ ಟೈಮು ಒಂದು 2 ಡೇಸ್ ಬ್ಯಾಕು ಒಂದು ಲೇಡಿ, ಅವರು ಒಂದು ಲೇಡಿಯಾಗಿ ನಿಮ್ಮ ಹಸ್ಬೆಂಡ್ನ ಯಾಕೆ ತೋರಿಸಲ್ಲ, ಯಾಕೆ ತೋರಿಸಲ್ಲ ಅಂತ ಒಂದು 10 ಕಮೆಂಟ್ ಹಾಕಿದ್ರು. ಅದಕ್ಕೆ ನಾನು ಒಂದೇ ರಿಪ್ಲೈ ಮಾಡಿದ್ದು ಅದು. ಬಟ್ ನನ್ನನ್ನು ಪ್ರೀತಿ ಮಾಡೋರು 10 ಜನ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ಆಯಮ್ಮ ಆ ಕಮೆಂಟ್ನ ಡಿಲೀಟ್ ಮಾಡಿದ್ರು. ಬೇಡ, ದಯವಿಟ್ಟು ನಿಮ್ಮ ಮನೆಯಲ್ಲೇ ಹೆಂಚು ತೂತಿರುತ್ತೆ, ಕಂಡೋರ್ ಮನೇಲಿ ದೋಸೆ ತೂತು ಅಂತ ಯಾಕೆ ಮಾಡ್ತೀರಾ? ಈ ವಿಡಿಯೋದನ್ನು ಈ ಮಾತುಗಳೆಲ್ಲ ನಾನು ತುಂಬ ಬೇಜಾರಾಗಿ ಹೇಳ್ತಿದ್ದೀನಿ. ದಯವಿಟ್ಟು ಕಂಡೋರ್ ಗಂಡದಿರ ಬಗ್ಗೆ ನಿಮಗೆ ಬೇಡ. ಸುಮ್ಮನೆ 25,000 ಜನ ಆಗಲ್ಲ. 25,000 ಜನಕ್ಕೆ ಒಬ್ರು ಫಾಲೋವರ್ಸ್ ಕಮ್ಮಿ ಇದ್ರು ಅದು 25,000 ಅನ್ನಿಸ್ಕೊಳ್ಳಲ್ಲ. ಬಟ್ ಅವರು ಟೈಮ್ ಕೊಟ್ಟು ನನ್ನ ರೀಲ್ಸ್ ನೋಡಿ ನನಗೆ ಲೈಕ್ ಕೊಡ್ತಾರೆ, ಕಮೆಂಟ್ ಮಾಡ್ತಾರೆ. ತುಂಬ ಜನ ಒಳ್ಳೆ ಕಮೆಂಟ್ಸು ಹಾಕ್ತಾರೆ, ಅವರಿಗೂ ನಾನು thank you so much ಹೇಳ್ತೀನಿ. ನಾನು ಮೊನ್ನೆ ಲಾಸ್ಟ್ ವೀಕಲ್ಲಿ ಒಡವೆ ತೊಗೊಂಡಿರೋದು ರೀಲ್ಸ್ ಮಾಡೋಕ್ಕಿದೆ, ವಿಡಿಯೋ ಮಾಡೋಕ್ಕಿದೆ ಸಾರಿ. ಅದಕ್ಕೆ ತುಂಬ ಜನ ಒಳ್ಳೆ ಕಮೆಂಟ್ ಹಾಕಿದ್ದಾರೆ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಅದನ್ನು ಒಂದು 10 ಸರಿ ನೋಡ್ತೀನಿ, ಎಷ್ಟು ಒಳ್ಳೆ ಕಮೆಂಟ್ಸ್ ಹಾಕಿದ್ದಾರೆ, ನಾನು ಅವ್ರಿಗೆ ಎಷ್ಟು ನನ್ನ ಮೇಲೆ ಪ್ರೀತಿ ಇಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ. ಈ ಬ್ಯಾಡ್ ಕಮೆಂಟ್ ಹಾಕೋರಿಗೂ ನಾನು ಅದನ್ನೇ ಹೇಳೋದು, ಬೇಡ, ನಾವು ಥೂ ಅನ್ನಿಸ್ಕೊಳ್ಳೋದು ಒಂದೇ ಸೆಕೆಂಡು. ಪ್ರೀತಿ ಮಾಡಿ, ನಾವೇನೋ ಕಷ್ಟಪಟ್ಟು ಒಂದು ವಿಡಿಯೋ ಮಾಡಾಕಿರ್ತೀವಿ, ನಿಮ್ಗೆ ಇಷ್ಟ ಇದ್ರೆ ಲೈಕ್ ಕೊಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ಯಾಕೆ ನಿಮ್ಗೇನು ಮಾಡೋಕ್ಕೆ ಕೆಲಸ ಇರಲ್ಲ, ಸುಮ್ಮನೆ ಯಾಕೆ ಬ್ಯಾಡ್ ಕಮೆಂಟ್ ಹಾಕ್ತೀರಾ? ನಾನು ಇದನ್ನ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ನಿಮ್ಮನ್ನೇ ಹೆಣ್ಮಕ್ಳು ಅಂತ ತಿಳ್ಕೊಳ್ಳಿ, ಬ್ಯಾಡ್ ಕಮೆಂಟ್ ಹಾಕ್ಬೇಡಿ. ಈಗ ಒಳ್ಳೆ ಕಮೆಂಟ್ ಹಾಕೋರ್ಗೋಸ್ಕರ ನಾನು ಬ್ಯಾಡ್ ಕಮೆಂಟ್ ಹಾಕ್ತೀರಾ ಅಂತ ನಾನು ಕಮೆಂಟು ಆಫ್ ಮಾಡೋದಕ್ಕಾಗಲ್ಲ. ಮತ್ತೆ ನೀವು ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೆ ನಾನು ಡಿಲೀಟು ಮಾಡಲ್ಲ, ಯಾಕಂದ್ರೆ ನಿಮಗೆ ಅಸಹ್ಯ ಆಗಬೇಕು. 10 ಒಳ್ಳೆ ಕಮೆಂಟ್ ಬಂದಿರುತ್ತೆ, 2 ಬ್ಯಾಡ್ ಕಮೆಂಟ್ ಬಂದಿದ್ರೆ ನಾನು ಯಾಕೆ ಡಿಲೀಟ್ ಮಾಡಲಿ? ನೀವು ಆ ಕಮೆಂಟ್ ಓದೋದಾಗ ನಿಮಗೆ ಅಸಹ್ಯ ಆಗಲಿ ಅಂತ ನಾನು ಸುಮ್ಮನೆ ಬಿಟ್ಬಿಡ್ತೀನಿ. ಕೆಲವೊಂದೊಂದ್ಸಲಿ ನಾನು ಸೌಮ್ಯ ಅಕ್ಕಗೆ ಹೇಳ್ತೀನಿ, ಅಕ್ಕ ಇದು ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಆಗ್ತಿಲ್ಲ ಅಕ್ಕ ಅಂತ. ಬಟ್ ಅವ್ರು ನನಗೆ ಬಿಡಲ್ಲ, ಇಲ್ಲ ಆಗುತ್ತೆ, ಯಾಕಾಗಲ್ಲ, ನೀವು ಮಾಡಿ ಮಾಡಿ ತೋರಿಸ್ಬೇಕು ನೀವು ಅಂತ ಒಂಥರ ನನಗೆ ಯಾವ ಥರ ಅಂದರೆ ಧೈರ್ಯ ತುಂಬ್ತಾರೆ. ಅಯ್ಯೋ ನನ್ನ ಕೈಲಿ ಮಾಡೋದಕ್ಕೆ ಆಗಲ್ಲ ಅಂತಂದರೆ ಅವರು ಹೇಳೋ ಮಾತುಗಳನ್ನ ಕೇಳಿ ನಾನು ಮಾಡಬಹುದೇನೋ, ಯಾಕ ನನ್ಗೆ ಇಷ್ಟ ಹೇಳ್ತಿದ್ದಾರೆ, ಸರಿ ಮಾಡಿ ತೋರ್ಸೋಣ ಅಂತ ನಾನು ಆ ಥರ ತುಂಬ ಮಾಡಿದ್ದೀನಿ ವೀಡಿಯೋಸ್ಗಳನ್ನ. ಅಂದರೆ ನಾನು ಎಲ್ಲಾದರೂ ಹೋಗ್ತೀನಿ, ಅವಾಗ ನನಗೊಂಥರ ಮುಜುಗರ ಇರುತ್ತೆ, ಹೆಂಗಪ್ಪ ಇಲ್ಲಿ ವಿಡಿಯೋ ಮಾಡೋದು ಅಂತ. ಬಟ್ ಯಾಕೆ ನನ್ಗೆ ಹೇಳಿರ್ತಾರೆ, ಯಾಕೆ ನೀವು ಮುಜುಗರ ಪಡ್ತೀರಾ, ಮಾಡಿ ವಿಡಿಯೋನ, ಯಾಕಾಗಲ್ಲ ನೀವು ಮಾಡಿ ಅಂತ ಹೇಳ್ತಾರೆ. ಸೊ ಅದೆಲ್ಲ ನನ್ಗೊಂಥರ ಧೈರ್ಯ. ಆಮೇಲೆ ಇನ್ನೂ ನಾನು ಏನೋ ಒಂಥರ ತುಂಬ ಬೇಜಾರಲ್ಲಿ ಇರ್ತೀನಿ, ಆಗ ನನ್ನ ಅಕ್ಕಂಗೆ ಕಾಲ್ ಮಾಡಿದಾಗ ಏನೋ ನನ್ಗೊಂಥರ ಪಾಸಿಟಿವ್ ಎನರ್ಜಿ ಬಂದ ಥರ ಆಗುತ್ತೆ, ಆ ಥರ ಧೈರ್ಯ ಹೇಳ್ತಾರೆ ಅವರು. ಬಟ್ ಈ ಥರ ಎಲ್ಲರೂ ಹೇಳಲ್ಲ, ಎಲ್ಲರಿಗೂ ಈ ಥರದವ್ರು ಸಿಗಲ್ಲ. ಈಗಿನ ಕಾಲದಲ್ಲಿ ಜನ ಬೆಳೀತಿದ್ದಾರೆ ಅಂದರೆ ಇವ್ರನ್ನ ಹೆಂಗೆ ತುಳಿಬೇಕು ಅಂತ ನೋಡ್ತಾರೆ ಹೊರತು ಇವ್ರ ಥರ ಯಾರು ನಮ್ಮ ಸಮ ಇವ್ರು ಇರಲಿ ಅಂತ ಯಾರು ಯೋಚನೆ ಮಾಡಲ್ಲ. ಒಂದು ಅಮೂಲ್ಯವಾದ ಟೈಮು ನನ್ನ ರೀಲ್ಸ್ಗೋಸ್ಕರ ಕೊಟ್ಟು ನೀವು ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಮತ್ತು ನಾನು ಓನ್ ವಾಯ್ಸಲ್ಲಿ ವಿಡಿಯೋ ಮಾಡಿರ್ತೀನಿ, ಅದನ್ನು ನೀವು ಫುಲ್ಲು ಕೇಳಿಸ್ಕೊಂಡು ನನ್ನ ಮೈಗ್ರಾನ್ ಬಗ್ಗೆ ಮಾತಾಡಿದೆ, ಅದಕ್ಕೆ ತುಂಬ ಜನ ಟಿಪ್ಸ್ ಕೊಟ್ಟಿದ್ದೀರಾ, ಅವರಿಗೂ ನಾನು thank you ಹೇಳ್ತೀನಿ. ಮತ್ತು ನನಗೆ ಇದೇ ಥರ ಸಪೋರ್ಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ, ಆದಷ್ಟು ನಾನು ಟ್ರೈ ಮಾಡ್ತೀನಿ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇದೇ ಥರ ಇರಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. ನನ್ನ ಫಾಲೋವರ್ಸಿಗೆಲ್ರಿಗೂ thank you so much.